ಚಿಕ್ಕಬಳ್ಳಾಪುರದ ರೈತಪರ ಹೋರಾಟಗಾರ ಮುಷ್ಟೂರು ಶ್ರೀಧರ್ ಅವರಿಗೆ ನಲವತ್ತನೇ ಭವ್ಯ ಜನ್ಮದಿನಾಚರಣೆ. ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರ್ಕೆಟ್ ಹೂವಿನ ವರ್ತಕರ ಸಂಘದ ಅಧ್ಯಕ್ಷರು, ರೈತಪರ ಹೋರಾಟಗಾರರು, ಸಮಾಜ ಸೇವಕರು ಹಾಗೂ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುಷ್ಟೂರು ಶ್ರೀಧರ್ ಅವರ ನಲವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇಂದು ನಗರದ ಎಪಿಎಂಸಿ ಮಾರುಕಟ್ಟೆ ಆವರಣದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅವರ ಸ್ನೇಹಿತರು, ಅಭಿಮಾನಿಗಳು ಹಾಗೂ ರೈತರ ದಂಡು ಹಾಜರಿದ್ದು ಶ್ರೀಧರ್ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿದರು. ಮೊದಲು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮ ಹಂಚಿಕೊಳ್ಳಲಾಯಿತು. ನಂತರ ಅನ್ನಸಂತರ್ಪಣೆಯ ವ್ಯವಸ್ಥೆ ಮಾಡಲಾಗಿದ್ದು ನೂರಾರು ಜನರು ಭಾಗವಹಿಸಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಶ್ರೀಧರ್ ಅವರು ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಸಮಾಜದ ವಿವಿಧ ಹಿತಾಸಕ್ತಿ ವಿಷಯಗಳಲ್ಲಿ ಸದಾ ಮುಂಚೂಣಿಯಲ್ಲಿದ್ದು ಜನರ ಪ್ರೀತಿ ಹಾಗೂ ವಿಶ್ವಾಸವನ್ನು ಗಳಿಸಿದ್ದಾರೆ. ನೀರಾವರಿ ಸಮಸ್ಯೆ, ರಸ್ತೆ ದುರಸ್ತಿ, ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯಗಳ ಕೊರತೆ ಮೊದಲಾದ ಅನೇಕ ವಿಷಯಗಳಲ್ಲಿ ಅವರು ಹೋರಾಟ ನಡೆಸಿ ಪರಿಹಾರ ತರಲು ಪ್ರಯತ್ನಿಸಿದ್ದಾರೆ. ಅವರ ಸಾಮಾಜಿಕ ಕಳಕಳಿ ಹಾಗೂ ರೈತಪರ ಹೋರಾಟವು ಯುವಕರಿಗೆ ಸ್ಫೂರ್ತಿಯಾಗ್ತಿದೆ ಅಂತ ಇದೇ ವೇಳೆ ಶ್ರೀಧರ್ ಅವರ ಅಭಿಮಾನಿಗಳು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ಒಬ್ಬ ಯುವ ನಾಯಕರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಿರುವಂಥ ಸಂದರ್ಭ. ಅನೇಕ ವರ್ಷಗಳಿಂದ ಚಿಕ್ಕಬಳ್ಳಾಪುರದಲ್ಲಿ ಜ್ವಲಂತ ಸಮಸ್ಯೆಗಳಿದ್ದಾಗ ಯಾವುದೇ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮುಂದೆ ನಿಂತು ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಾ ಬಂದಿರುವಂಥದ್ದು. ಜೊತೆಗೆ ಬಹುಶಃ ನೀವು ನೋಡ್ತಾ ಇದ್ದೀರಾ, ಈ ಒಂದು ಭಾಗದಲ್ಲಿ ಶಾಶ್ವತ ನೀರಾವರಿ ಇರ್ಬೋದು, ರಸ್ತೆಗಳಿರ್ಬೋದು, ಅಥವಾ ಮುಷ್ಟೂರು ಚರಂಡಿ ವ್ಯವಸ್ಥೆ ಇರ್ಬೋದು, ಅನೇಕ ಸಿ ಸಿ ರಸ್ತೆಗಳಿರ್ಬೋದು, ಮತ್ತೆ ಶಾಲೆಗಳನ್ನು ಅನೇಕ ಶಾಲೆಗಳ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿರೋದಾಗಿರ್ಬೋದು. ವಿಶೇಷವಾಗಿ ನಮ್ಮ ಹೂವಿನ ಒಂದು ಮಾರ್ಕೆಟ್ ಇವತ್ತು ಏನಿದೆ, ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯನ್ನು ಪಡೆದಿರುವಂಥ ಈ ಒಂದು ಮಾರ್ಕೆಟಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾಗ ಆ ಸಮಸ್ಯೆಗಳಿಗೆ ಮುಂದೆ ನಿಂತು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡಿಕೊಟ್ಟಂತ, ಜೊತೆಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥ ಅನೇಕ ನಿದರ್ಶನಗಳು ಇವತ್ತು ನಮ್ಮ ಜೊತೆಲಿದೆ. ನಮಗಂತೂ ತುಂಬಾ ಖುಷಿ ಆಗ್ತಿದೆ. ನಮ್ಮ ಮನೆಯ ಒಬ್ಬ ಸದಸ್ಯರ ಹುಟ್ಟುಹಬ್ಬವನ್ನ ಇವತ್ತೆಲ್ಲರ ಸಮ್ಮುಖದಲ್ಲಿ ಆಚರಣೆ ಮಾಡ್ಕೊಳ್ತಿರೋದು ಚಿಕ್ಕಬಳ್ಳಾಪುರಕ್ಕೆ ಒಂದು ಸಂತಸ ಸುದ್ದಿ. ರಾಜಕೀಯದಲ್ಲಿ ಹಾಗೂ ರಾಜಕೀಯೇತರವಾಗಿ ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡ್ಕೊ ಬಂದಿರುವಂತ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿ ಎಂ ಶ್ರೀಧರ್ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಗೊತ್ತಿರುವಂತ ಒಬ್ಬ ಯುವ ನಾಯಕರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿತ್ತು ಅನೇಕ ಸಾಮಾಜಿಕ ಕಳಕಳಿಯನ್ನ ಹೊತ್ತು ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡ್ತಿರುವಂತ ಒಬ್ಬ ವ್ಯಕ್ತಿಯ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ಕೊಳ್ತಿರೋದು ಎಲ್ಲರೂ ಖುಷಿಯನ್ನ ಕೊಟ್ಟಿರುವಂತ ಒಂದು ಸಂತಸದ ಸುದ್ದಿ ಅಂತ ಹೇಳಿದ್ರು ತಪ್ಪಾಗಲಾರ್ದು. ನಲವತ್ತನೇ ವರ್ಷದ ಅದ್ದೂರಿ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳ ಒಂದು ಸಮ್ಮುಖದಲ್ಲಿ ಇವತ್ತು ನಾವಿಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ಖಂಡಿತವಾಗಿಯೂ ನಾವು ಊಹೆನೆ ಮಾಡಿರ್ಲಿಲ್ಲ, ನಮ್ಗೆ ವಿಚಾರ ಗೊತ್ತಿಲ್ಲ. ಆದ್ರೆ ಬಡ ವ್ಯಕ್ತಿಗಳು ಮತ್ತೆ ಒಂದು ಕೊರೋನಾಕ್ಕೆ ಪೀಡಿತರಾಗಿರುವಂತ ವ್ಯಕ್ತಿಗಳು ಅವರೇ ಹೇಳ್ತಾರೆ, ನಮ್ಗೆ ಶ್ರೀಧರಣ್ಣವರು ಅನೇಕ ಸಮಸ್ಯೆಗಳಲ್ಲಿ ನಾವು ತುಳ್ಕಾಡ್ತಾ ಇದ್ವಿ, ಯಾರು ನಮ್ಮನ್ನು ಬಂದು ಅವತ್ತು ವಿಚಾರಣೆ ಮಾಡಿಲ್ಲ. ಆ ಸಂದರ್ಭದಲ್ಲಿ ಒಂದು ಆಹಾರ ಕಿಟ್ಗಳನ್ನ ಕೊಟ್ಟು, ಜೊತೆಗೆ ಇಡೀ ಮುಷ್ಟೂರಿನಾದ್ಯಂತ ಚಿಕ್ಕಬಳ್ಳಾಪುರನಾದ್ಯಂತ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಟ್ರ. ಆ ಸಂದರ್ಭದಲ್ಲಿ ಅನೇಕ ಕುಟುಂಬಗಳಿಗೆ ನಾನು ನಿಂತು ನೀವೇನ್ ಭಯ ಬಿಡಬೇಡ್ರಿ, ಕೊರೋನಾ ಏನೂ ಮಾಡೋದಿಲ್ಲ, ನಾವಿದೀವಿ ನಿಮ್ಗೆ ಅಂತ ಹೇಳ್ಬಿಟ್ಟು ಆಹಾರ ಕಿಟ್ಗಳನ್ನ ಸ್ವಂತ ದುಡ್ಡಲ್ಲಿ ಖರ್ಚು ಮಾಡಿರೋದು. ಇವತ್ತು ಬಹುಶಃ ನೋಡ್ತಿದ್ರೆ ರಾಜಕೀಯ ಇದ್ದು ಅಧಿಕಾರ ಇದ್ರು ಯಾರು ಮಾಡೋದಿಲ್ಲ ಅಂತ, ಅದ್ರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಏನೂ ಇಲ್ಲ.
ಸಮಾಜದ ಏಳಿಗೆಯನ್ನು ಕುರಿತು, ಮುಷ್ಟೂರಿನ ಒಂದು ಅಭಿವೃದ್ಧಿಯನ್ನು ಕುರಿತು, ಚಿಕ್ಕಬಳ್ಳಾಪುರ ಅಭಿವೃದ್ಧಿಯನ್ನು ಕುರಿತು ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳೋದು ತುಂಬ ಖುಷಿ ಬರ್ತಿದೆ. ಅವ್ರು ನೂರ ವರ್ಷಗಳ ಆಯುಷ್ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತೇಳಿ ನಮ್ಮೆಲ್ಲರ ಸಮ್ಮುಖದಲ್ಲಿ ಮತ್ತೊಮ್ಮೆ ನಮ್ಮ ಶ್ರೀಧರಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಸಂದರ್ಭದಲ್ಲಿ ಮಾತನಾಡಿದ ಬರ್ತ್ಡೇ ಬಾಯ್ ಮುಷ್ಟೂರು ಶ್ರೀಧರ್, ರೈತರ ಪರ ಹೋರಾಟ, ಜನರ ಸೇವೆ ಮತ್ತು ಸಮಾಜಮುಖಿ ಕೆಲಸಗಳೇ ನನ್ನ ಜೀವನದ ಉದ್ದೇಶ. ನನ್ನ ಸಾಮಾಜಿಕ ಕಳಕಳಿಯೇ ಇಂದು ಅಪಾರ ಜನರ ಪ್ರೀತಿ ಗಳಿಸಲು ಸಾಧ್ಯವಾಯಿತು. ಇಂದಿನ ದಿನ ನನ್ನೊಂದಿಗೆ ನಿಂತಿರುವ ಎಲ್ಲ ಸ್ನೇಹಿತರು, ಅಭಿಮಾನಿಗಳು ಹಾಗೂ ರೈತರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಅವರ ಪ್ರೀತಿಗೆ ಆಭಾರಿಯಾಗಿರ್ತೇನೆ. ಕಳೆದ ಹದಿನೈದು ವರ್ಷಗಳಿಂದ ನಾನು ಸಮಾಜ ಸೇವೆಯಲ್ಲಿದ್ದೇನೆ. ನನ್ನ ಸೇವೆ ಎಲ್ಲರಿಗೂ ತಿಳಿದಿದೆ. ಮುಂದೆ ಇನ್ನಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುವೆ. ಯಾರಿಗೆ ಯಾವ ಸಮಸ್ಯೆ ಬಂದರೂ ಅವರ ಬೆನ್ನಿಗೆ ನಿಲ್ತೇನೆ. ಮಾರುಕಟ್ಟೆಯ ಪರವಾನಗಿ ಕಲ್ಪಿಸುವ ಕೆಲಸದಿಂದ ಹಿಡಿದು ಸಾರ್ವಜನಿಕ ಹಿತಾಸಕ್ತಿಯ ಯಾವುದೇ ವಿಚಾರವಾಗಲಿ ನನ್ನಿಂದಾದ ಸಹಾಯವನ್ನು ಮಾಡುವೆ ಅಂತ ತಿಳಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಉಪಸ್ಥಿತರಿದ್ದವರು ಶ್ರೀಧರ್ ಅವರಿಗೆ ಆಯುಷ್ಯ, ಆರೋಗ್ಯ ಹಾಗೂ ಇನ್ನೂ ಹೆಚ್ಚು ಶಕ್ತಿ ದೊರೆಯಲಿ, ಸಮಾಜ ಸೇವೆಯ ಮೂಲಕ ಜನರ ಮೆಚ್ಚುಗೆ ಗಳಿಸಲು ಸಾಧ್ಯವಾಗಲಿ ಅಂತ ಹಾರೈಸಿದರು.
ತೊಂಬತ್ತು ವರ್ಷ ತುಂಬಿ ನಲವತ್ತನೇ ವರ್ಷದಕ್ಕೆ ಪಾದ ಪಾದಾರ್ಪಣೆ ಮಾಡ್ತಕ್ಕಂಥ ದಿನ ನಮ್ಮ ನನ್ನದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಅಭಿಮಾನಿಗಳು, ರೈತಾಪಿ ವರ್ಗ, ನಮ್ಮ ಅಸೋಸಿಯೇಷನ್ ಮರ್ಚೆಂಟ್ಗಳೆಲ್ಲ ಸೇರಿಕೊಂಡು ಇವತ್ತು ಇಲ್ಲಿ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮನ ವ್ಯವಸ್ಥೆ ಮಾಡಿರ್ತಾರೆ. ಇದಕ್ಕೆ ಕಾರಣ, ನಾನು ಸುಮಾರು ವರ್ಷಗಳಿಂದ ಸಮಾಜಮುಖ ಸೇವೆ ಮಾಡಿಕೊಂಡು ರೈತಾಪ ರೈತಾಪಿ ಪ ವರ್ಗದ ಪರ ಹೋರಾಟಗಳು ಮಾಡಿಕೊಂಡು ಏನಾದರೂ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿದಾಗಲೇ ಈ ಥರದ ಕಾರ್ಯಕ್ರಮಗಳು ಮಾಡುವಂಥ ವ್ಯವಸ್ಥೆ ಉದ್ಭವ ಆಗೋದು. ಈ ಒಂದು ನಮ್ಮ ಅಭಿಮಾನಿಗಳಿಗೆ, ವಿಶೇಷವಾಗಿ ರೈತರಿಗೆ, ನನಗೆ ಈ ಮಟ್ಟಕ್ಕೆ ಗುರುತಿಸಿ ಈ ಮಟ್ಟಕ್ಕೆ ಹೆಸರಾಗಬೇಕಂದ್ರೆ ವಿಶೇಷವಾಗಿ ನಾನು ರೈತರಿಗೆ ತುಂಬ ಧನ್ಯವಾದಗಳು, ತುಂಬ ಆಭಾರಿಯಾಗಿರ್ತೀನಿ. ಅವ್ರಿಗೆ ಯಾವಾಗೂ ಸದಾಕಾಲ ಚಿರಋಣಿ ಆಗಿರ್ತೀನಿ. ನನ್ನಿಂದ ಏನಾದ್ರೂ ಸಮಾಜಮುಖಿ ಇನ್ನೂ ಕೆಲಸಗಳು ಏನಾದರೂ ಮಾಡಬೇಕು ಬಯಸ್ದಲ್ಲಿ ಯಾವುದೇ ಸಂದರ್ಭ ಇರ್ಬೋದು, ಯಾವುದೇ ಟೈಮ್ ಇರ್ಬೋದು, ನೂರಾರು ಜನಕ್ಕೆ ಇವತ್ತು ಎ ಪಿ ಎಮ್ ಸಿಯಲ್ಲಿ ವರ್ತಕರಾಗ್ಬೋದು, ನೂರಾರು ಜನಕ್ಕೆ ಲೈಸೆನ್ಸ್ಗಳು ಮಾಡಿಸಿ ಇವತ್ತು ಅವ್ರಿಗೆ ಬದುಕು ರೂಪಿಸುವಂಥ ಕೆಲಸ ಮಾಡಿದ್ದೀನಿ. ಇನ್ನು ರೈತರಿಗೆ ಅನೇಕ ಹೋರಾಟಗಳಾಗ್ಬೋದು, ರೈತರಿಗೆ ಏನಾದರೂ ತೊಂದರೆ ಇದ್ದರೆ ನನ್ನ ಅವಶ್ಯಕತೆ ಇದೆ, ಖಂಡಿತ ನಾನು ಹೋಗಿ ಧೈರ್ಯವಾಗಿ ಮಾಡೋವಂಥ ಕೆಲಸ ಮಾಡ್ತೀನಿ. ಇವತ್ತು ಏನು ನನಗೆ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಅಭಿಮಾನಿಗಳೆಲ್ಲ ಇವತ್ತು ಹಮ್ಮಿಕೊಂಡು ಅನ್ನಸಂತರ್ಪಣೆ ವಿಶೇಷವಾಗಿ ಮಾಡಿದ್ದಾರೆ. ಅವ್ರಿಗೆ ಯಾವಾಗೂ ಆಭಾರಿಯಾಗಿರ್ತೀನಿ, ಚಿರಋಣಿ ಆಗಿರ್ತೀನಿ. ಇದೇ ಥರ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇರಲಿ. ನನ್ನಿಂದ ಯಾವುದೇ ಸಂದರ್ಭದಲ್ಲಾಗಲಿ ಏನೇ ಅವಶ್ಯಕತೆ ಇರಲಿ, ಸಮಾಜ ಸೇವೆ ಆಗ್ಬೋದು, ಹೋರಾಟಗಳಾಗ್ಬೋದು, ಏನೇ ತೊಂದರೆಗಳಿದ್ದಾಗ ನನಗೆ ಆಹ್ವಾನ ಮಾಡಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ನಾನು ನಿಮ್ಮ ಸೇವೆಯಲ್ಲಿ ತೊಡಗಿಸ್ಕೊತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಶುಭ ಹಾರೈಸಿ ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ಶುಭ ಕೋರಿದಂಥ ನನ್ನ ಅಭಿಮಾನಿಗಳಿಗೆ, ರೈತರಿಗೆ ಮಾರ್ಕ್ ವರ್ತಕರಿಗೆ, ಎಲ್ಲ ಸಾರ್ವಜನಿಕರಿಗೆ ವಂದನೆಗಳನ್ನ ಹೇಳ್ತಾ ಇದ್ದೀನಿ.
ಈ ವೇಳೆ ಮಂಜುನಾಥ್, ಭರತ್, ಹರೀಶ್, ವಿಜಯ, ಮೋಹನ್, ಭುವನ್, ರಮೇಶ್ ರೆಡ್ಡಿ, ಪುರುಷೋತ್ತಮ್, ಚಂದ್ರ ಮೋಹನ್, ವಿಶ್ವನಾಥ್, ಅನಿಲ್ ಕುಮಾರ್, ಗೌತಮ್, ಚಂದ್ರಮೋಹನ್ ಇತರರು ಹಾಜರಿದ್ದರು. Jangalahalli Ashwath, Power News one, Chikkaballapur.
ಶ್ರೀಧರನ್ನ.
ಜಾಸ್ತಿ ಕೊಟ್ಟದಲ್ಲ.